ಅದು ಜ್ಞಾನ ದೇಗುಲ. ನೂರಾರು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು ಶಾಲಾ ಕೊಠಡಿಯೊಂದನ್ನ ನಿರ್ಮಿಸಲಾಗುತ್ತಿತ್ತು. ನಿರ್ಮಾಣ ಹಂತದಲ್ಲಿದ್ದ ಶಾಲೆಯ ಗೋಡೆಗಳನ್ನ ಯಾರೋ ಕಿಡಿಗೇಡಿಗಳು ಧ್ವಂಸಗೊಳಿಸಿ ಅಟ್ಟಹಾಸ ಮೆರೆದಿದ್ದಾರೆ. ಹಾಗಿದ್ರೆ ಆ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ನಿರ್ಮಾಣ ಹಂತದಲ್ಲಿದ್ದ ಶಾಲಾ ಕೊಠಡಿಯನ್ನು ಧ್ವಂಸಗೊಳಿಸಿದ ಕಿಡಿಗೇಡಿಗಳು. Davanagere ಜಿಲ್ಲೆಯ harihara ಪಟ್ಟಣದ ಹಳ್ಳದಕೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಘಟನೆ. ಶಾಲಾ ಕೊಠಡಿ ಧ್ವಂಸಗೊಳಿಸಿ ಅಟ್ಟಹಾಸ ಮೆರೆದ ದುರುಳರು. ಹೀಗೆ ನೆಲಸಮವಾಗಿರುವ ಗೋಡೆ, ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಇಟ್ಟಿಗೆಗಳು, ನೆಲಸಮವಾದ ಗೋಡೆಯನ್ನು ವೀಕ್ಷಿಸುತ್ತಿರುವ ಅಧಿಕಾರಿಗಳು. ಈ ದೃಶ್ಯ ಕಂಡು ಬಂದಿದ್ದು Davanagere ಜಿಲ್ಲೆಯ harihara ಪಟ್ಟಣದ ಡಿಆರ್ಎಂ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿರುವ ಹಳ್ಳದ ಕೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಈ ಶಾಲೆಯಲ್ಲಿ 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, 7 ಜನ ಶಿಕ್ಷಕರಿದ್ದಾರೆ. ಇಂಗ್ಲಿಷ್ ಹಾಗೂ ಕನ್ನಡ ಮಾಧ್ಯಮ ಶಾಲೆ ಇದಾಗಿದ್ದು, ಈ ಶಾಲೆಯಲ್ಲೇ ನಿರ್ಮಾಣ ಹಂತದ ಕಟ್ಟಡ ಗೋಡೆ ಹಾಗೂ ಶೌಚಾಲಯದ ಗೋಡೆಯನ್ನು ಯಾರೋ ಕಿಡಿಗೇಡಿಗಳು ದುರುದ್ದೇಶದಿಂದ ಕೆಡವಿ ಹಾಕಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ನಿರ್ಮಾಣ ಮಾಡುತ್ತಿದ್ದ ಕೊಠಡಿಯನ್ನು ಯಾರೋ ಕಿಡಿಗೇಡಿಗಳು ಧ್ವಂಸ ಮಾಡಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಸರ್, ಇದು ಸರ್ಕಾರಿ ಶಾಲೆ. ಇದು ಸುಮಾರು ವರ್ಷಗಳ ಶಾಲೆ. ಇದು ಸುಮಾರು ವರ್ಷದಿಂದ ಇಲ್ಲಿ 150 ಶಾಲೆ ವಿದ್ಯಾರ್ಥಿ ಮಕ್ಕಳು ಓದ್ತಿದ್ದಾರೆ. ಪ್ರೈಮರಿ ಶಾಲೆ ಮತ್ತು ಹೆಣ್ಮಕ್ಳು ಇದ್ದಾರೆ ಮತ್ತು ಗಂಡು ಮಕ್ಕಳು ಇದ್ದಾರೆ. ಸರ್ಕಾರ ಅದನ್ನು ಶೌಚಾಲಯ ಕಟ್ಟಲಿಕ್ಕೆ ಅನುದಾನ ಬಿಡುಗಡೆ ಮಾಡಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ಸರ್ಕಾರದವರು ಕೂಡ ಜವಾಬ್ದಾರಿ ತೊಗೋಬೇಕಾಯಿತು. ಯಾಕೆ ಈ ಥರ ಆಯಿತು, ಏನು ಕಾರಣ ಅನ್ನೋದನ್ನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಗಮನ ಹರಿಸ್ಬೇಕು ಫಸ್ಟ್. ಇಲ್ಲಿ ಇದು ಆಗ್ಲಿಕ್ಕೆ ಏನು ತೊಂದರೆ ಆಗಿದೆ, ಯಾಕೆ ಪ್ರಾಬ್ಲಮ್ ಆಗಿದೆ ಅನ್ನೋದೆಲ್ಲದನ್ನು ಅಧಿಕಾರಿಗಳನ್ನು ಗಮನ ಹರಿಸ್ಬೇಕು. ಮತ್ತು ಅದೇ ಥರ ಈ ಕಡೆ ರೂಮು ಇದು ಏನೋ ರಾತ್ರಿ ರಾತ್ರಿನೇ ಬಂದು ಎಲ್ಲ ಹಿಂಗೆಲ್ಲ ಒಡೆದಾಕಿದ್ದಾರೆ ಅಂತ ಗಮನಕ್ಕೆ ಬಂದಿದೆ. ನಮ್ಮ ಗಮನಕ್ಕೂ ಹರಿಸಿದ್ದಾರೆ. ನಾವು ಕೂಡ ಅಧಿಕಾರಿಗಳನ್ನು ಈ ಜಾಗದಲ್ಲಿ ಬರೋಕ್ಕೆ ಹೇಳಿ ಅದನ್ನು ನೋಡಬೇಕು. ಅಧಿಕಾರಿಗಳು ಇಲ್ಲಿ ನಡೀತಿದೆ ಸರ್ಕಾರಿ ಶಾಲೆ ಅಂದರೆ ಅಧಿಕಾರಿಗಳು ಅಲ್ಲಿ ತಮ್ಮ ಚೇಂಬರಲ್ಲಿ ಕುತ್ಕೊಂಡು ಅಲ್ಲಿ ಏನು ಒಂದು ಆಗೋದನ್ನು ಅನಾಹುತಗಳನ್ನು ಸ್ಥಳಕ್ಕೆ ಬಂದು ನೋಡಬೇಕಿಲ್ಲಿ. ಆ ನೋಡಿದಾಗ ಗೊತ್ತಾಗುತ್ತೆ. ಮಾನ್ಯ ತಹಸೀಲ್ದಾರ್ ಆಗಲಿ, BO ಸಾಹೇಬರಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಮೊನ್ನೆ ನಮ್ಮ ಜಿಲ್ಲಾಧಿಕಾರಿಗಳು harihara ಕ್ಕೆ ಬಂದಿದ್ದರು ಭೇಟಿ ಮಾಡಲಿಕ್ಕೆ. ಆ ಸಂದರ್ಭದಲ್ಲಿ ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗೆ ಗಮನಕ್ಕೆ ತಂದ್ವಿ, ಸರ್ ಹಿಂಗೇನೋ ಒಂದು ಶಾಲೆ ಕಟ್ಟಲಿಕ್ಕೆ ಏನೋ ಅದು ಪೆಂಡಿಂಗ್ ಆಗಿದೆಯಂತೆ, ಅದನ್ನು ಪೂರ್ಣಗೊಳಿಸಿ ಅಂದಾಗ ಎಲ್ಲ ಅಧಿಕಾರಿಗಳಾಗಿ DC ಸಾಹೇಬರು ತಕ್ಷಣ ಎಲ್ಲ ಹೋಗ್ಬಿಟ್ಟು ಅದು ಏನಾಗಿದೆ ಅನ್ನೋ ನನಗೆ ಮಾಹಿತಿ ಕೊಡು ಅಂತ ಹೇಳಿ ಜಿಲ್ಲಾಧಿಕಾರಿ ಕೂಡ ಒಂದು ಇದು ಮಾಡಿದರು. ನಾವು ಕೂಡ ಶಾಲೆಯನ್ನು ಕಟ್ಟಬೇಕು, ಶಾಲೆಯನ್ನು ಓಪನ್ ಆಗಬೇಕು, ಅದು ಶಾಲೆ ಮಕ್ಕಳಿಗೆ ಒದಗಿಸ್ಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ನಮ್ಮ ರಾಜ್ಯಾಧ್ಯಕ್ಷರು ಪ್ರವೀಣ್ ಶೆಟ್ಟರು ಆದೇಶ ಮಾಡಿದ್ದಾರೆ. ನಾವು ಕೂಡ ತಾಲೂಕು ಮಟ್ಟದಲ್ಲ, ಜಿಲ್ಲಾ ಮಟ್ಟದಲ್ಲಿ ಕೂಡ ಹೋರಾಟ ಮಾಡುವಂಥ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ವಿವೇಕ್ ಯೋಜನೆಯಡಿ 9 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಾಲಾ ಕೊಠಡಿ ಹಾಗೂ ಪಿಡಬ್ಲ್ಯೂಡಿ ಯೋಜನೆಯಡಿ ಶೌಚಾಲಯ ನಿರ್ಮಾಣ ಕಾಮಗಾರಿ ಕಳೆದ ಕೆಲ ದಿನಗಳಿಂದ ಪ್ರಗತಿಯಲ್ಲಿತ್ತು. ಆದರೆ ಯಾರೋ ಕಿಡಿಗೇಡಿಗಳು ದುರುದ್ದೇಶದಿಂದ ಈ ಗೋಡೆಯನ್ನೇ ಧ್ವಂಸ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕಾಮಗಾರಿಗೆ ನೀರು ಸರಬರಾಜು ಮಾಡುವ ಟ್ರ್ಯಾಕ್ಟರ್ ಚಕ್ರದ ಗಾಳಿಯನ್ನು ತೆಗೆದಿದ್ದಾರೆ. ಇನ್ನು ಮಕ್ಕಳಿಗೆ ಶೌಚಾಲಯದ ಸಮಸ್ಯೆ ಇದ್ದು, ಬಾಲಕಿಯರು ದುರಸ್ತಿಯಲ್ಲಿರುವ ಶೌಚಾಲಯಕ್ಕೆ ಜೀವ ಬಿಗಿ ಹಿಡಿದು ಹೋಗುವ ಪರಿಸ್ಥಿತಿ ಇದೆ. ಈ ಸಮಸ್ಯೆ ಪರಿಹಾರಕ್ಕೆ ಪ್ರತ್ಯೇಕ ಹೈಟೆಕ್ ಶೌಚಾಲಯ ಕಾಮಗಾರಿ ಮುಗಿಯುವ ಹಂತಕ್ಕೆ ಬಂದಿದ್ದು, ಕಿಡಿಗೇಡಿಗಳು ಶೌಚಾಲಯದ ನಿರ್ಮಾಣದ ಗೋಡೆಯನ್ನು ಧ್ವಂಸಗೊಳಿಸಿದ್ದಾರೆ.
ಒಂದು harihara ದಲ್ಲಿ ಇತಿಹಾಸ ಇರುವಂಥ ಶಾಲೆ ಸರ್. ಈ ಶಾಲೆಯಲ್ಲಿ ಓದಂದ್ರೆ ಇವತ್ತು ದೊಡ್ಡ ದೊಡ್ಡ ಉದ್ಯೋಗದಲ್ಲಿದ್ದಾರೆ. ಇಂಥ ಒಂದು ಒಳ್ಳೆಯ ಶಾಲೆ, ಇಂಥ ಒಂದು ಶಾಲೆಯನ್ನು ಇವತ್ತೇನು ಯಾರು ಮಾಡಿದ್ರು ಗೊತ್ತಾಗ್ತಿಲ್ಲ. ರಾತ್ರಿ ರಾತ್ರಿ ಬಂದು ಕಟ್ಟಿರೋಂಥ ನೆಲಸಮಗೊಳಿಸಿದ್ದಾರೆ. ಯಾಕಂದರೆ ಹಲವಾರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಯಾಕಂದರೆ ಇವತ್ತು ಅವ್ರು ಎಷ್ಟೋ ಜನ ಇಲ್ಲಿ ಹೊರಗಡೆ ಕೂತ್ಕೊಂತಾರೆ, ಅಂದರೆ ಮಳೆ ಬಂದ ಸಂದರ್ಭದಲ್ಲಿ. ಅದಕ್ಕೆ ನಾವು ಸರ್ಕಾರದ ಒಂದು ಅನುದಾನದ ಅಡಿಯಲ್ಲಿ ಒಂದು ಶಾಲೆ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಿರ್ತಕ್ಕಂಥ ಏನು ಒಂದು ಮೈದಾನದ ಒಂದು ಕ್ರೀಡಾಸಕ್ತರು ಹಾಗೂ ಈ ಶಾಲೆ ಏನೋ ವಾಗ್ವಾದ ನಡೀತಾ ಇದೆ. ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ನಡೀತಿದೆ ಅಂತಕ್ಕಂಥ ಸಮಕ್ಷ ಕುಂದಿರಿಸಿ ಸರಿ ಮಾಡಿ ಈತ ಮೈದಾನಕ್ಕೆ ಏನಿದೆ ಯಾವುದು ಅವಕಾಶ ಮಾಡಿಕೊಳ್ಳಿ. ಶಾಲೆಯಿಂದ ಶಾಲೆ ಕಟ್ಟೋದು ಕಟ್ಟಲೇಬೇಕು. ಯಾಕಂದರೆ ಶಾಲೆ ಅಂತಕ್ಕಂಥ ಅವಶ್ಯಕತೆ ಇದೆ. ಜೊತೆ ಶೌಚಾಲಯನೂ ಅಷ್ಟೇ, ಅದನ್ನು ಸಮೇತ ಯಾಕಂದರೆ ಸಣ್ಣ ಸಣ್ಣ ಇವತ್ತೆಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಶೌಚಾಲಯಕ್ಕೆ ಹೋಗ್ತಾ ಇರ್ತಾರೆ. ನೀವೆಲ್ಲ ಗೊತ್ತಿದೆ, ಬೇರೆ ಬೇರೆ ಸಮಸ್ಯೆ ರಾಜ್ಯದಲ್ಲಿ ನಡೀತಿದೆ ಇವತ್ತು. ಆ ಥರ ಏನು ಆಗಬಾರ್ದಪ್ಪ ಅಂದ್ರೆ ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಕಡೆ ಎಚ್ಚೆತ್ತು ಕೂಡಲೇ ಮಾನ್ಯ ಶಿಕ್ಷಣ ಸಚಿವರು ಸಮೇತ ಇದು ಏನಾಗಿದೆ ಅಂತೇಳಿ ಗಮನ ಹರಿಸಿ ಕೂಡಲೇ ಶಾಲೆಯನ್ನು ಪ್ರಾರಂಭ ಮಾಡಬೇಕು.
ಸರ್, ಇದು ತಾಲೂಕಲ್ಲಿರೋದು ಏಕೈಕ ಇಂಗ್ಲೀಷ್ ಮೀಡಿಯಂ ಶಾಲೆ. ಇಲ್ಲಿ 1ರಿಂದ 6ನೇ ತರಗತಿವರೆಗೂ ಇಂಗ್ಲೀಷ್ ಮೀಡಿಯಮಲ್ಲಿ ಮಕ್ಕಳು ಓದ್ತಿದ್ದಾರೆ. ಇದು ನಮಗೆ ಸತತ ಪ್ರಯತ್ನಗಳ ನಂತರ ನಮಗೆ ಒಂದು ರೂಮ್ ಸ್ಯಾಂಕ್ಷನ್ ಆಗಿದೆ ಸರ್. ಒಂದು ಶಾಲಾ ಕೊಠಡಿ ಮತ್ತು ಒಂದು ಟಾಯ್ಲೆಟ್ ಬಾತ್ರೂಮ್ ಅಂತ ಸ್ಯಾಂಕ್ಷನ್ ಆಗಿದೆ. ಈ ಟಾಯ್ಲೆಟ್ ಬಾತ್ರೂಮನ್ನು ಕೂಡ ಕೆಡವಿದ್ದಾರೆ. ಅದು ಅಂಡರ್ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಅದನ್ನು ಕೂಡ ಗೋಡೆ ಇಟ್ಟಿಗೆಗಳನ್ನ ಕೆಡವಿ ಹಾಳು ಮಾಡಿದ್ದಾರೆ. ತದನಂತರ ಅದಾದಮೇಲೆ ಇಲ್ಲಿ ರೂಮಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿತ್ತು. ಸ್ಟಾರ್ಟ್ ಆದಮೇಲೆ ಇಲ್ಲಿ ಬೀಮ್ ಹಾಕೋರು ಬೀಮ್ ಬಂದು ಮೊನ್ನೆ ನೈಟ್ ರಾತ್ರಿ ಹೊತ್ತು ಬಂದು ಬೀಮ್ ಹಾಕಿದ್ದನ್ನು ಪೂರ್ತಿ ಎಳ್ದಾಡಿ ಹೋಗಿದ್ದಾರೆ ಸರ್. ಅದನ್ನು ಕಬ್ಬಣಗಳು ಬೇರೆ ಬೇರೆ ಆಗಿದೆ, ಕಾಂಕ್ರೀಟೆಲ್ಲ ಬೇರೆ ಬೇರೆ ಮಾಡಿ ಹೋಗಿದ್ದಾರೆ. ಬಟ್ ಯಾರು ಏನದು ಗೊತ್ತಾಗಿಲ್ಲ ಸರ್. ಬಟ್ ಯಾರೇ ಇದು ಈ ಥರ ಮಕ್ಕಳು ಮಾಡ್ತಾ ಮಕ್ಕಳಿಗೆ ಮಾಡ್ತಾರೆ ಅದನ್ನು. ಇದನ್ನು ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಅಂತೇಳಿ ಮುಂದುವರ್ಸ ಬಿಡ್ಬೇಕಂತ ಕೇಳ್ತೀವಿ.
ಒಟ್ಟಿನಲ್ಲಿ ಸರ್ಕಾರಿ ಶಾಲೆ ಮೇಲೆ ಅದ್ಯಾವ ದುರುಳರ ಕಣ್ಣು ಬಿತ್ತೋ ಗೊತ್ತಿಲ್ಲ. ನಿರ್ಮಾಣ ಹಂತದ ಗೋಡೆಗಳನ್ನ ಧ್ವಂಸ ಮಾಡಿದ್ದು, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಶಿಕ್ಷಣ ಪ್ರೇಮಿಗಳು ಆಗ್ರಹಿಸಿದ್ದಾರೆ.